ಸ್ನೇಹಮಯಿ ಬಂಧನಕ್ಕೆ ಎಂ ಲಕ್ಷ್ಮಣ್ ಪಟ್ಟು. ಸಿದ್ದು ವಿರುದ್ಧ ಏನಿದು ಸ್ನೇಹಮಯಿ ಸೇಡು? 44 ಕೇಸು, ಸುಳ್ಳು ದಾಖಲೆ, ಮೂಡಾಗೆ ಬಿಗ್ ಟ್ವಿಸ್ಟ್. snehamayi krishna MUDA ಪ್ರಕರಣದಲ್ಲಿ cm siddaramaiah ವಿರುದ್ಧ ದೂರು ಕೊಟ್ಟಿರೋ ಪ್ರಮುಖ ದೂರುದಾರ. ಆದ್ರೆ ಇವರು ಕೊಟ್ಟಿರೋ ದೂರು ಮತ್ತು ಸಾಕ್ಷ್ಯಗಳೆಲ್ಲ ನಕಲಿ ಅನ್ನೋ ಆರೋಪಗಳು ಕೇಳಿ ಬರ್ತಿವೆ. ಈ ನಡುವೆ snehamayi krishna ಅವರು ಸಿಎಂ siddaramaiah ಮೇಲೆ ದೂರಿನ ಮೇಲೆ ದೂರು ಕೊಟ್ಟು ಸಾಕ್ಷ್ಯಗಳ ಮೇಲೆ ಸಾಕ್ಷ್ಯಗಳನ್ನು ಒದಗಿಸುತ್ತಿದ್ದಾರೆ. snehamayi krishna ಅವರ ಈ ನಡೆಯನ್ನ ಗಮನಿಸಿದ್ರೆ cm siddaramaiah ವಿರುದ್ಧ snehamayi krishna ಹಸಿ ಹಸಿ ಸೇಡನ್ನ ಬೆಳೆಸಿಕೊಂಡಂತೆ ಕಂಡು ಬರ್ತಿದೆ. ಹಾಗಾದ್ರೆ ಏನಿದು 44 ಕೇಸು, ಸುಳ್ಳು ದಾಖಲೆ ಮತ್ತು ಸ್ನೇಹಮಯಿ ಸೇಡು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. snehamayi krishna siddaramaiah ಮತ್ತು ರಾಜ್ಯ ಕಾಂಗ್ರೆಸ್ ಪಾಲಿಗೆ ಪರಮಶತ್ರುವಾಗಿ ಮಾರ್ಪಟ್ಟಿದ್ದಾರೆ. ಅದರಲ್ಲೂ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರಂತೂ snehamayi krishna ಅವರನ್ನ ಕಂಡ್ರೆ ನಿಗಿ ನಿಗಿ ಕೆಂಡ ಕಾರುತ್ತಿದ್ದಾರೆ. snehamayi krishna ಅವರ ವಿರುದ್ಧ ಬೆಂಕಿ ಉಂಡೆಗಳನ್ನೇ ಉಗುಳುತ್ತಿದ್ದಾರೆ. ಅತ್ತ snehamayi krishna ಅವರು ಕೂಡ ಎಂ ಲಕ್ಷ್ಮಣ್ ಅವರ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ಮತ್ತೊಂದು ಕಡೆ ಪೊಲೀಸ್ ದೂರು ಮನವಿಗಳು ಸಲ್ಲಿಕೆಯಾಗಿವೆ. snehamayi krishna ವಿರುದ್ಧ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಮೈಸೂರಿನ ಲಕ್ಷ್ಮೀಪುರಂ ಠಾಣೆಗೆ ದೂರು ನೀಡಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. snehamayi krishna ರೌಡಿ ಶೀಟರ್, ಆತನ ವಿರುದ್ಧ 44 ಕೇಸುಗಳಿವೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ದಾಖಲೆ ಬಿಡುಗಡೆ ಮಾಡುತ್ತಿದ್ದಾನೆ. cm siddaramaiah ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸುತ್ತಿದ್ದಾನೆ ಅಂತೇಳಿ ಲಕ್ಷ್ಮಣ್ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದು, snehamayi krishna ಅವರನ್ನ ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಹೆಸರಲ್ಲಿ ಸುಳ್ಳು ದಾಖಲೆ. ರೌಡಿ ಶೀಟರ್ ಆಗಿರುವ ಸ್ನೇಹಮಯಿ ಸುಳ್ಳು ದಾಖಲೆ ನೀಡಿದ್ದಾನೆ. ಸಿಎಂ ಪತ್ನಿ ಪಾರ್ವತಿ ಹೆಸರಲ್ಲಿ ಸುಳ್ಳು ದಾಖಲೆಗಳನ್ನು ನೀಡಿದ್ದಾನೆ. ಆತ ಬಿಡುಗಡೆ ಮಾಡಿರುವ ಚಲನ್, ಹಣ ಕಟ್ಟಿರುವ ದಾಖಲೆ ಸುಳ್ಳು, ದಾಖಲೆಗಳು ಸುಳ್ಳು ಅಂತೇಳಿ ಮೂಡ ಅಧಿಕಾರಿಗಳೇ ಹೇಳುತ್ತಾರೆ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ. ಜೊತೆಗೆ ಈ ಕೂಡಲೇ ಸ್ನೇಹಮಯಿ ಕೃಷ್ಣರನ್ನ ಪೊಲೀಸರು ಬಂಧಿಸಬೇಕು, ಬಂಧಿಸದಿದ್ದರೆ ನವೆಂಬರ್ 17ರಿಂದ ಧರಣಿ ಸತ್ಯಾಗ್ರಹ ಮಾಡುತ್ತೇನೆ ಅಂತೇಳಿ ಎಂ ಲಕ್ಷ್ಮಣ್ ಎಚ್ಚರಿಕೆ ನೀಡಿದ್ದಾರೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ snehamayi krishna ಸಿಎಂ siddaramaiah ನವರನ್ನ ಗಡಿಪಾರು ಮಾಡಬೇಕು ಎಂದಿದ್ದಾರೆ. ನಾನು ಕಾನೂನುಬದ್ಧವಾದ ಹೋರಾಟ ಮಾಡುತ್ತಿದ್ದೇನೆ, ಸಮಾಜಕ್ಕೆ ನ್ಯಾಯ ಕೊಡಿಸಲು ನಾನು ಹೋರಾಡುತ್ತಿದ್ದೇನೆ. ನನ್ನ ಗಡಿಪಾರು ಮಾಡಲು ಅವಕಾಶವಿಲ್ಲ. siddaramaiah ನವರನ್ನ ಗಡಿಪಾರು ಮಾಡಲು ಸಾಕಷ್ಟು ಅವಕಾಶಗಳಿವೆ. ಸುಳ್ಳು ಭಾಷಣ ಮಾಡಿ ರಾಜ್ಯದ ಜನರನ್ನ ಪ್ರಚೋದಿಸುತ್ತಿದ್ದಾರೆ. cm siddaramaiah ಸಮಾಜದ ಶಾಂತಿ ಹಾಳು ಮಾಡ್ತಿದ್ದಾರೆ. ಹೋರಾಟ ಮಾಡಬೇಕು ಅಂತ ಅವರು ಕರೆ ನೀಡುತ್ತಿದ್ದಾರೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. snehamayi krishna ಅವರ ಈ ಮಾತುಗಳು ಇದೀಗ ಸಿಎಂ siddaramaiah ನವರ ಅಭಿಮಾನಿಗಳನ್ನ ಕೆರಳಿಸಿವೆ. ಸೋಷಿಯಲ್ ಮೀಡಿಯಾದಲ್ಲಿ snehamayi krishna ಅವರ ವಿರುದ್ಧ ಆಕ್ರೋಶದ ಮಾತುಗಳು ಹರಿದಾಡ್ತಿವೆ. ಲೋಕಾಯುಕ್ತ ಪೊಲೀಸರಿಗೆ ಮತ್ತೊಂದು ಮನವಿ. ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದ್ರ snehamayi krishna. ಹೌದು ವೀಕ್ಷಕರೇ, ಈಗಾಗಲೇ siddaramaiah ನವರ ಮೇಲೆ ದೂರು ಕೊಟ್ಟಿರೋ snehamayi krishna ವಿರುದ್ಧ ಸಿಎಂ siddaramaiah ನವರ ಅಭಿಮಾನಿಗಳು ಕೊತ್ತ ಕೊತ್ತ ಕುದಿಯುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಮೂಡ ಹಗರಣ ಸಂಬಂಧ ಲೋಕಾಯುಕ್ತ ಪೊಲೀಸರಿಗೆ snehamayi krishna ಮತ್ತೊಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಆರೋಪಿಗಳನ್ನಾಗಿಸಬೇಕಾದವರ ಬಗ್ಗೆ ಹೆಚ್ಚುವರಿ ಮಾಹಿತಿ ನೀಡಿದ್ದಾರೆ. ಮಾನ್ಯ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ನನ್ನ ದೂರರ್ಜಿ ಆಧರಿಸಿ ನಿಮ್ಮ ಠಾಣೆಯಲ್ಲಿ ದಾಖಲಾಗಿರುವ 11/2024 ಸಂಖ್ಯೆಯ ಪ್ರಕರಣದಲ್ಲಿ ತನಿಖೆಗೆ ಒಳಪಡಬೇಕಾದ ಸಾಕ್ಷಿದಾರರ ಬಗ್ಗೆ, ಸಂಗ್ರಹ ಮಾಡಬೇಕಾದ ದಾಖಲೆಗಳ ಬಗ್ಗೆ, ಪರಿಗಣಿಸಬೇಕಾದ ಸಾಕ್ಷ್ಯಾಧಾರಗಳ ಬಗ್ಗೆ ಮತ್ತು ಆರೋಪಿಗಳನ್ನಾಗಿಸಬೇಕಾದವರ ಬಗ್ಗೆ ನೀಡುತ್ತಿರುವ ಮತ್ತಷ್ಟು ಮಾಹಿತಿ ಅಂತೇಳಿ ಮನವಿ ಪತ್ರದಲ್ಲಿ snehamayi krishna ಉಲ್ಲೇಖಿಸಿದ್ದಾರೆ.
ಜಿಟಿ ದೇವೇಗೌಡ ಬುಡಕ್ಕೂ ಬಂತು ಮೂಡ ಪ್ರಕರಣ. ಇನ್ನ ಮೂಡಾದಿಂದ ಮಹೇಂದ್ರ ಎಂಬಾತ 19 ನಿವೇಶನ ಪಡೆದ ವಿಚಾರವಾಗಿ ಮಾತನಾಡಿರುವ snehamayi krishna ತಮ್ಮ ಆರೋಪಕ್ಕೆ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಅವರೊಂದಿಗೂ ಸಂಬಂಧ ಕಲ್ಪಿಸಿದ್ದಾರೆ. ಮೂಡಾದಿಂದ 19 ಸೈಟ್ಗಳನ್ನು ಪಡೆದಿರುವ ಮಹೇಂದ್ರ ಎಂಬುವವರು ಜಿಟಿ ದೇವೇಗೌಡ ಸಹೋದರಿಯ ಮಗ ಅಂತ ತಿಳಿಸಿದ್ದಾರೆ. ಜಿಟಿ ದೇವೇಗೌಡ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ 19 ನಿವೇಶನ ಪಡೆದಿದ್ದಾರೆ. ದೇವನೂರು ಬಡಾವಣೆ ಅಭಿವೃದ್ಧಿಯಾಗಿ ಜನ ವಾಸ ಮಾಡುತ್ತಿದ್ದಾರೆ. ಕೃಷಿ ಭೂಮಿ ಎಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ನಿವೇಶನ ಪಡೆದಿದ್ದಾರೆ. ಸುಳ್ಳು ದಾಖಲೆ ಸೃಷ್ಟಿಸಿ ಮಹೇಂದ್ರ ಮೂಡ ಸೈಟ್ ಪಡೆದಿದ್ದಾರೆ. ಮುಖ್ಯಮಂತ್ರಿ siddaramaiah ಪತ್ನಿ ಹೇಗೆ ನಿವೇಶನ ಪಡೆದಿದ್ದಾರೋ ಅದೇ ಮಾದರಿಯಲ್ಲಿ ಇವರು ಕೂಡ ನಿವೇಶನಗಳನ್ನು ಪಡೆದಿದ್ದಾರೆ. ಮಹೇಂದ್ರ ಶಾಸಕ ಜಿಟಿ ದೇವೇಗೌಡರ ಬೇನಾಮಿಯಾಗಿರಬಹುದು. ಬೇನಾಮಿ ಆಕ್ಟ್ ಮೂಲಕ ಈ ಬಗ್ಗೆ ತನಿಖೆ ಆಗಬೇಕು. ಶಾಸಕರ ಪ್ರಭಾವ ಇರೋದ್ರಿಂದಲೇ ನಿವೇಶನಗಳನ್ನು ಪಡೆದಿದ್ದು ಅಂತೇಳಿ snehamayi krishna ಆರೋಪಿಸಿದ್ದಾರೆ. ಹಾಗಾದ್ರೆ ದೂರುದಾರ snehamayi krishna ಅವರ ಬಂಧನಕ್ಕೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಪಟ್ಟು ಹಿಡಿದಿರೋದ್ರ ಬಗ್ಗೆ ನೀವೇನಂತೀರಾ? snehamayi krishna ಒಂದಾದ ಮೇಲೆ ಒಂದರಂತೆ siddaramaiah ವಿರುದ್ಧ ಆರೋಪಗಳನ್ನ ಮಾಡ್ತಾ ಇರೋದೇಕೆ? ಇವರು ಕೊಡ್ತಾ ಇರೋ ದೂರುಗಳ ಹಿಂದೆ ದುರುದ್ದೇಶ ಅಡಗಿದೆಯಾ? siddaramaiah ವರ್ಚಸ್ಸಿಗೆ ಮಸಿ ಬಳಿಯೋ ಯತ್ನ ನಡೆಯುತ್ತಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.